ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ಶ್ರೀಕಿರಣ್ ಹೆಬ್ಬಾರ್, Professor, Department of Paediatrics, Kasturba Medical College and Kasturba Hospital, Manipal. ಇವತ್ತು ಮಕ್ಕಳಲ್ಲಿ ಹೊಟ್ಟೆ ನೋವು ಮತ್ತು ಅದರ ಕಾರಣಗಳು ಹಾಗೂ ಚಿಕಿತ್ಸೆಯ ಕುರಿತಾಗಿ ತಿಳಿದುಕೊಳ್ಳೋಣ. ಹೊಟ್ಟೆ ನೋವು ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂತಹ ತೊಂದರೆ. ಮಕ್ಕಳಲ್ಲಿ ಬೇರೆ ಬೇರೆ ಏಜ್ ಗ್ರೂಪ್ನಲ್ಲಿ ಬೇರೆ ಬೇರೆ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಹುಟ್ಟಿದ ಮಗುವಿಗೆ ಬರುವ ತೊಂದರೆಗಳು ಬೇರೆ, ಶಿಶುವಿಗೆ ಬರುವಂಥ ತೊಂದರೆಗಳು ಬೇರೆ, ಶಾಲೆಗೆ ಹೋಗುವ ವಯಸ್ಸಿನಲ್ಲಿ ಬರುವಂಥ ತೊಂದರೆಗಳು ಬೇರೆ, ಕಾಲೇಜಿಗೆ ಹೋಗುವ ತರುಣ ಮಕ್ಕಳಲ್ಲಿ ಬರುವಂಥ ತೊಂದರೆಗಳು ಬೇರೆ. ಆದರೆ ಕೆಲವು ತೊಂದರೆಗಳು ಎಲ್ಲ ಏಜ್ ಗ್ರೂಪ್ನಲ್ಲಿಯೂ ಸಹ ಸಾಧಾರಣವಾಗಿ ಕಾಣಿಸಿಕೊಳ್ಳಬಹುದು. ಶೀತ, ಕೆಮ್ಮು, ಕಿವಿ ನೋವು, ತಲೆನೋವು, ಬೇಧಿಯ ಸಮಸ್ಯೆ, ಹೀಗೆ ಹೊಟ್ಟೆ ನೋವು ಸಹ ಮಕ್ಕಳಲ್ಲಿ ಸಾಧಾರಣವಾಗಿ ಕಾಣಿಸಿಕೊಳ್ಳುವಂತಹ ತೊಂದರೆ. ಶೀತ, ಕೆಮ್ಮು, ಬೇಧಿ ಇವುಗಳನ್ನು ಬಿಟ್ಟರೆ ನಂತರದಲ್ಲಿ ಕಾಣಿಸಿಕೊಳ್ಳುವಂತಹ ತೊಂದರೆ ಹೊಟ್ಟೆ ನೋವು. ಹೊಟ್ಟೆ ನೋವಿಗೆ ಏನೇನು ಕಾರಣಗಳಿರಬಹುದು ಅಂತ ತಿಳಿದುಕೊಳ್ಳೋಣ. ಬಹಳಷ್ಟು ಸಾರಿ ಹೊಟ್ಟೆ ನೋವಿಗೆ ಗಂಭೀರವಾದ ಕಾರಣಗಳೇನು ಇರೋದಿಲ್ಲ. ಮಗುವಿನ ಆಹಾರದಲ್ಲಿ ವ್ಯತ್ಯಾಸ, ಮಗುವಿನ ಮಲವಿಸರ್ಜನೆಯಲ್ಲಿ ವ್ಯತ್ಯಾಸವಿದ್ದರೆ, ಮಗುವಿನ ಕಲಿಕೆಯಲ್ಲಿ ಇಲ್ಲ ಮನೆಯಲ್ಲಿ ಏನೋ ಒಂದು ಒತ್ತಡ ಇರಬಹುದು. ಹೀಗೆ ಸಣ್ಣ ಪುಟ್ಟ ತೊಂದರೆಗಳಿಂದಲೇ ಮಕ್ಕಳು ಹೊಟ್ಟೆ ನೋವು ಅಂತ ಹೇಳುವಂಥದ್ದು ಸಾಮಾನ್ಯ. ಆದರೆ ಒಂದೊಂದು ಸಾರಿ ಜೀವಕ್ಕೆ ತೊಂದರೆ ಆಗುವಂತಹ ಗಂಭೀರ ಸಮಸ್ಯೆಗಳಿಂದಲೂ ಹೊಟ್ಟೆ ನೋವು ಕಾಣಿಸಿಕೊಳ್ಳಬಹುದು. ಅದು ಸರ್ಜಿಕಲ್ ಪ್ರಾಬ್ಲಮ್ಸ್ ಅಂತ ಹೇಳಿದರೆ ಶಸ್ತ್ರಚಿಕಿತ್ಸೆ ಬೇಕಾಗುವಂತಹ ಸಮಸ್ಯೆಗಳಿರಬಹುದು. ಅಪೆಂಡಿಕ್ಸ್ ಪ್ರಾಬ್ಲಮ್ ಇರಬಹುದು, ಇಲ್ಲ ಕಿಡ್ನಿಯಲ್ಲಿ ಸ್ಟೋನ್ ಆಗುವಂಥದ್ದು, ಇಲ್ಲ ಗಾಲ್ ಬ್ಲ್ಯಾಡರ್ನಲ್ಲಿ ಸ್ಟೋನ್ ಆಗುವಂಥದ್ದು, ಇಲ್ಲ ಹೊಟ್ಟೆಯ ಇನ್ಫೆಕ್ಷನ್, ಹೊಟ್ಟೆಯಲ್ಲಿ ಕೀವಾಗುವಂಥದ್ದು. ಆದರೆ ಇಂತಹ ತೊಂದರೆಗಳು ಬಹಳ ಅಪರೂಪವಾಗಿ ಕಾಣಿಸಿಕೊಳ್ತವೆ. ಇವುಗಳನ್ನು ನಾವು ನಿರ್ಲಕ್ಷಿಸುವಂತಿಲ್ಲ. ಹಾಗಾಗಿ ಹೊಟ್ಟೆ ನೋವು ಸಾಧಾರಣವಾಗಿ ಸರಳ ಕಾರಣಗಳಿಂದ ಉಂಟಾಗುತ್ತೆ, ಆದರೆ ಒಂದೊಮ್ಮೆ ಗಂಭೀರವಾದ ಕಾರಣಗಳಿಂದಲೂ ಉಂಟಾಗಬಹುದು. ಹಾಗಾದರೆ ಪೋಷಕರು ಇದನ್ನು ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕು? ಯಾವಾಗ ಮಗುವನ್ನು ಮಕ್ಕಳ ವೈದ್ಯರ ಹತ್ರ ಅಥವಾ ಇತರ ವೈದ್ಯರಿಗೆ ತೋರಿಸಬೇಕು ಅನ್ನುವಂಥ ನಿರ್ಧಾರವನ್ನು ಅವರು ಹೇಗೆ ತಗೊಳ್ಬೇಕು? ಹೌದು, ಹೊಟ್ಟೆ ನೋವು ಈಗಾಗಲೇ ಹೇಳಿದ ಹಾಗೆ ಸರಳವಾದ ಕಾರಣಗಳಿಂದ ಬರುವಾಗ ಮಗು ಹೊಟ್ಟೆ ನೋವು ಅಂತ ಹೇಳಿದರೂ ಒಂದು ಐದು ನಿಮಿಷವೋ ಸ್ವಲ್ಪ ಹೊತ್ತು ಹೊಟ್ಟೆ ನೋವು ಅಂತ ಹೇಳಿ ಅಲ್ಲಿಗೆ ಅದನ್ನು ಮರೆತುಬಿಟ್ಟು ಮತ್ತೆ ಆಟ ಆಡುವುದಕ್ಕೋ ಇಲ್ಲ ಬೇರೆ ಇನ್ಯಾವುದೋ ಚಟುವಟಿಕೆಗಳಿಗೆ ತೊಡಕೊಳ್ಳುತ್ತದೆ. ಆದರೆ ಒಂದೊಮ್ಮೆ ಮಗು ಹೊಟ್ಟೆ ನೋವು ಅಂತ ಹೇಳಿ ಅಳ್ತಾನೇ ಇದ್ದರೆ, ಹೊಟ್ಟೆ ನೋವು ಕಮ್ಮಿ ಆಗಿರಲಿಲ್ಲ, ಅಥವಾ ಮಗು ಆಟ ಆಡಬೇಕಾದ್ರೆ ಹೊಟ್ಟೆ ನೋವು ಅಂತ ಹೇಳಿ ಅರ್ಧ ಆಟದಿಂದ ಬಂದು ಅಳ್ತಾ ಇದೆ ಮಗು, ಇಲ್ಲ ನಿದ್ದೆ ಮಾಡಬೇಕಾದ್ರೆ ಮಗುವಿಗೆ ಎಚ್ಚರವಾಗಿ ಹೊಟ್ಟೆ ನೋವು ಅಂತ ಹೇಳುವಂಥದ್ದು, ಅಥವಾ ಹೊಟ್ಟೆ ನೋವು ಜಾಸ್ತಿಯಾಗಿ ವಾಂತಿಯೆಲ್ಲ ಕಾಣಿಸಿಕೊಳ್ಳುವಂಥದ್ದು, ಮಗುವಿನ ನಿಶಕ್ತಿ ಉಂಟಾಗುವಂಥದ್ದು, ಕೆಲವು ದಿವಸಗಳಲ್ಲಿ ಹೀಗೆ ಮುಂದುವರಿದಾಗ ಮಗುವಿನ ತೂಕ ಕಡಿಮೆ ಆಗ್ತಾ ಹೋಗುವಂಥದ್ದು, ಇಂಥ ಸಂದರ್ಭಗಳಲ್ಲಿ ಖಂಡಿತವಾಗಿಯೂ ಪೋಷಕರು ಅದನ್ನು ನಿರ್ಲಕ್ಷಿಸಬಾರ್ದು. ಸೂಕ್ತ ವೈದ್ಯರಲ್ಲಿ ಕರೆದುಕೊಂಡು ಹೋಗಿ ಅದಕ್ಕೆ ಬೇಕಾದಂತಹ ಟೆಸ್ಟ್ಗಳನ್ನು ಇಲ್ಲ ಚಿಕಿತ್ಸೆಯನ್ನು ಮಾಡುವಂಥದ್ದು ಅನಿವಾರ್ಯವಾಗಿರ್ತದೆ. ಇಂಥ ಸಂದರ್ಭಗಳಲ್ಲಿ ಯಾವ ರೀತಿಯ ಟೆಸ್ಟ್ಗಳನ್ನು ಮಾಡ್ತಾರೆ, ಯಾವ ರೀತಿಯ ಚಿಕಿತ್ಸೆಗಳು ಇದಕ್ಕೆ ಲಭ್ಯವಿದೆ ಅನ್ನುವಂಥದ್ದನ್ನು ನೋಡೋಣ. ಈಗಾಗಲೇ ಹೇಳಿದ ಹಾಗೆ ಹೆಚ್ಚಾಗಿ ಹೊಟ್ಟೆ ನೋವು ಸರಳವಾದ ಕಾರಣಗಳಿಂದ ಬರೋದ್ರಿಂದ ದೊಡ್ಡ ದೊಡ್ಡ ಟೆಸ್ಟ್ಗಳ ಅವಶ್ಯಕತೆ ಇರೋದಿಲ್ಲ. ಒಮ್ಮೊಮ್ಮೆ ಬೇಧಿಯ ಟೆಸ್ಟನ್ನು ಮಾಡಬೇಕಾಗಿ ಬರಬಹುದು, ಇಲ್ಲ ಮೂತ್ರದ ಟೆಸ್ಟನ್ನು ಮಾಡಬೇಕಾಗಿ ಬರಬಹುದು. ಹಾಗೆಯೇ ಇವತ್ತು ನಮಗೆ ಅಲ್ಟ್ರಾಸೌಂಡ್ ಟೆಸ್ಟ್ ಹೊಟ್ಟೆಯೊಂದು ಮಾಡಲಿಕ್ಕೆ ಸಾಧ್ಯ ಇದೆ ಮತ್ತು ಇದು ಬಹಳ ಸರಳವಾದ ಟೆಸ್ಟ್ ಆಗಿದ್ದು ಇದರಲ್ಲಿ ಯಾವುದೇ ರೀತಿಯ ಹಾನಿ ಮಗುವಿನ ದೇಹಕ್ಕಾಗಲಿ ಆರೋಗ್ಯಕ್ಕಾಗಲಿ ಆಗುವುದಿಲ್ಲ. ಆದರೆ ಈ ಟೆಸ್ಟ್ನಿಂದ ಹೊಟ್ಟೆಯ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ರೋಗ ನಿದಾನ ಪತ್ತೆ ಹಚ್ಚುವಲ್ಲಿ ಇದು ತುಂಬ ಸಹಕಾರಿ. ಅಪರೂಪಕ್ಕೆ ಮಾತ್ರ ಇದಕ್ಕೆ ಮೀರಿ ಬೇರೆ ವಿಶೇಷವಾದಂತಹ ಟೆಸ್ಟ್ಗಳು ಬೇಕಾಗಬಹುದು. ಹಾಗಾಗಿ ಮಗುವಿನಲ್ಲಿ ಹೊಟ್ಟೆ ನೋವು ಅಂದ ತಕ್ಷಣ ಎಲ್ಲ ಟೆಸ್ಟ್ಗಳನ್ನು ಮಾಡಬೇಕು ಅಂತ ನಾವು ತಿಳ್ಕೋಬೇಕಾಗಿಲ್ಲ. ಮತ್ತು ಚಿಕಿತ್ಸೆಯ ವಿಷಯಕ್ಕೆ ಬಂದರೆ ಚಿಕಿತ್ಸೆಯು ಬಹಳ ತೆ ಸಂದರ್ಭಗಳಲ್ಲಿ ಸರಳವಾಗಿರ್ತದೆ. ಮಗುವಿನ ಆಹಾರ ಕ್ರಮವನ್ನು ನಿಯಮಿತ ಇರುವಂತೆ ನೋಡಿಕೊಳ್ಳುವಂಥದ್ದು, ಮಗುವಿಗೆ ಆರೋಗ್ಯಕರ ಆಹಾರವನ್ನು ನೀಡುವಂಥದ್ದು. ಇವತ್ತು ನಾವು ಜಂಕ್ ಫುಡ್ ಏನಂತ ಹೇಳ್ತೀವಿ, ಅದು ಅತಿಯಾಗಿ ಮಗು ಸೇವಿಸದಂತೆ ನೋಡಿಕೊಳ್ಳುವಂಥದ್ದು, ತುಂಬ ಖಾರ, ಫ್ರೈಡ್ ಐಟಮ್ಸ್ಗಳು ಇವನ್ನೆಲ್ಲ ನಾವು ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳುವಂಥದ್ದು, ನಿಯಮಿತವಾಗಿ ಕಾಲಕಾಲಕ್ಕೆ ಮಗುವಿನ ಹೊಟ್ಟೆಯ ಹುಳುವಿಗೆ ಮೆಡಿಸಿನ್ಸನ್ನು ತಗೊಳ್ತಾ ಇರುವಂಥದ್ದು. ಹೀಗೆ ಸರಳವಾದ ಕ್ರಮಗಳಿಂದ ಮಗುವಿನ ಹೊಟ್ಟೆ ನೋವು ಬಾರದಂತೆ ನೋಡಿಕೊಳ್ಳಬಹುದು ಹಾಗೂ ಆರೋಗ್ಯವನ್ನು ನಾವು ಬಹಳ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಸಾಧ್ಯವಿದೆ. ಆಹಾರದಲ್ಲಿ ತರಕಾರಿಗಳನ್ನು ಸೇವಿಸಬೇಕು, ಹಣ್ಣುಗಳನ್ನು ಸೇವಿಸುವಂಥದ್ದು, ಹಾಗೆಯೇ ಯಥೇಚ್ಛವಾದ ನೀರನ್ನು ಸೇವಿಸುವಂಥದ್ದು ಇದು ಬಹಳ ಮುಖ್ಯ. ಆದರೆ ಒಂದೊಮ್ಮೆ ಈಗಾಗಲೇ ಹೇಳಿದಾಗೆ ಗಂಭೀರವಾದ ಸಮಸ್ಯೆಗಳಿದ್ದಲ್ಲಿ ಅದಕ್ಕೆ ಶಸ್ತ್ರಚಿಕಿತ್ಸೆಗಳು ಬೇಕಾದಂಥ ಸಂದರ್ಭದಲ್ಲಿ ಅದನ್ನು ನಾವು ತಪ್ಪದೇ ಮಾಡಿಸಬೇಕು. ಇಲ್ಲ ಅಂತ ಹೇಳಿದರೆ ಬಹಳ ಸರಳ ಕ್ರಮಗಳಿಂದ ಹೊಟ್ಟೆ ನೋವನ್ನು ನಾವು ನಿಯಂತ್ರಿಸಬಹುದು. ಒಂದೊಮ್ಮೆ ಮಗುವಿಗೆ ಶಾಲೆಯಲ್ಲಿ ಇರಬಹುದು, ಇಲ್ಲ ಬೇರೆ ಕಾರಣಗಳಿಂದ ಒತ್ತಡದಿಂದಲೂ ಮಕ್ಕಳು ಹೊಟ್ಟೆ ನೋವನ್ನು ಅನುಭವಿಸ್ತಾರೆ. ಆವಾಗ ಮಕ್ಕಳಿಗೆ ನಾವು ಪ್ರೀತಿಯಿಂದ ಕರೆದು ಎಲ್ಲಿ ನೋವು ಹೇಳ್ತಾರೆ ಅಲ್ಲಿ ಏನಾದರೂ ಎಣ್ಣೆ ಅಥವಾ ಏನೋ ಔಷಧಿ ಹಚ್ಚಿದ್ದೀವಿ ಅಂತ ಹೇಳಿ ಅವರ ಮನಸ್ಸಿಗೆ ಸಮಾಧಾನ ಆಗುವಂತೆ, ಅವರಿಗೆ ಭರವಸೆ ಹುಟ್ಟುವಂತೆ ಮಾತನಾಡಿಸಿದರೂ ಮೋಸ್ ಬಹಳ ಸಂದರ್ಭಗಳಲ್ಲಿ ಇದು ಪರಿಣಾಮಕಾರಿಯಾಗಿ ಕಂಡುಬಂದಿದೆ. ಹೀಗಾಗಿ ಹೊಟ್ಟೆ ನೋವು ಅಂದ ತಕ್ಷಣ ಪೋಷಕರು ಹೆದರುವಂಥ ಅವಶ್ಯಕತೆ ಇಲ್ಲ. ಬಹಳಷ್ಟು ಕಾರಣಗಳು ಸರಳವಾಗಿರುತ್ತೆ. ಸರಳವಾದ ಕ್ರಮಗಳನ್ನು ಅನುಸರಿಸುವುದರಿಂದ ಹೊಟ್ಟೆ ನೋವನ್ನು ತಡಿಬಹುದು ಹಾಗೂ ಹೊಟ್ಟೆ ನೋವನ್ನು ಶಮನಪಡಿಸಬಹುದು. ಆದರೂ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಅದನ್ನು ನಾವು ನಿರ್ಲಕ್ಷಿಸದೆ ಸೂಕ್ತವಾದ ವೈದ್ಯರಲ್ಲಿ ಕರೆದುಕೊಂಡು ಹೋಗಿ ಸೂಕ್ತವಾದ ಚಿಕಿತ್ಸೆಯನ್ನು ನೀಡುವುದರಿಂದ ಯಾವ ರೀತಿಯ ತೊಂದರೆ ಆಗದಂತೆ ನಾವು ನೋಡಿಕೊಳ್ಳಬಹುದು. ಹೊಟ್ಟೆ ನೋವಂದರೆ ಗಾಬರಿ ಬೇಡ, ಅದರ ಬಗ್ಗೆ ನಮಗೆಲ್ಲ ಮಾಹಿತಿ ಇರಲಿ. ಧನ್ಯವಾದಗಳು.